ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಿತೀಯೋಧ್ಯಾಯಃ. ಸಾಂಖ್ಯಯೋಗಃ. ಸಂಜಯ ಉವಾಚ. ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ.
ಶ್ಲೋಕಾರ್ಥ. ಸಂಜಯನು ಹೇಳಿದನು, ಈ ರೀತಿಯಾಗಿ ಕನಿಕರದಿಂದ ತುಂಬಿದವನು, ಹನಿಗೂಡಿದ ಕಾತರದ ಕಣ್ಣುಳ್ಳವನು, ದುಃಖಿಸುತ್ತಿರುವವನು ಆದ ಅರ್ಜುನನಿಗೆ ಮಧುಸೂದನನು ಈ ಮಾತನ್ನು ಹೇಳಿದನು.
ಶ್ರೀಭಗವಾನುವಾಚ. ಕುತಸ್ತ್ವಾಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ.
ಶ್ಲೋಕಾರ್ಥ. ಭಗವಂತನು ಹೇಳಿದನು, ಎಲೈ ಅರ್ಜುನ, ಶ್ರೇಷ್ಠ ಪುರುಷರಿಗೆ ಸರಿ ಹೊಂದದ, ಸ್ವರ್ಗಕ್ಕೆ ಸಹಾಯಕವಲ್ಲದ ಅಪಕೀರ್ತಿಯನ್ನು ತರುವ ಈ ದೌರ್ಬಲ್ಯವು ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನಿನಗೆ ಹೇಗೆ ಬಂತು?
ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ.
ಶ್ಲೋಕಾರ್ಥ. ಎಲೈ ಪಾರ್ಥ, ಷಂಡತನಕ್ಕೆ ಒಳಗಾಗಬೇಡ, ಇದು ನಿನಗೆ ಉಚಿತವಲ್ಲ. ತುಚ್ಛವಾದ ಈ ಹೃದಯ ದೌರ್ಬಲ್ಯವನ್ನು ಬಿಟ್ಟು ಎದ್ದೇಳು.
ಅರ್ಜುನ ಉವಾಚ. ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ.
ಶ್ಲೋಕಾರ್ಥ. ಅರ್ಜುನನು ಹೇಳಿದನು, ಹೇ ಮಧುಸೂದನ, ಪೂಜನೀಯರಾದ ಭೀಷ್ಮ ದ್ರೋಣರೊಡನೆ ನಾನು ಬಾಣಗಳಿಂದ ಹೇಗೆ ತಾನೇ ಯುದ್ಧ ಮಾಡಲಿ?
ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್.
ಶ್ಲೋಕಾರ್ಥ. ಅತ್ಯಂತ ಶ್ರೇಷ್ಠರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ಈ ಲೋಕದಲ್ಲಿ ಅನ್ನವನ್ನು ಬೇಡಿ ತಿನ್ನುವುದು ಶ್ರೇಯಸ್ಸು. ನಾನು ಅವರನ್ನು ಕೊಂದರೆ ಈ ಲೋಕದಲ್ಲಿ ನನ್ನ ಎಲ್ಲಾ ಅರ್ಥ ಮತ್ತು ಕಾಮರೂಪವಾದ ಭೋಗಗಳು ರಕ್ತಸಿಕ್ತವಾಗುತ್ತದೆ.